Hey guys, good morning and welcome back to my YouTube channel. So ಇವತ್ತಿನ ವ್ಲಾಗ್ ಏನು ಅಂತ ತಮ್ನೇಲ್ ನೋಡಿದ್ದೀರಾ. ಆ್ಯಂಡ್ ನನ್ನ ಸಿಲ್ಕ್ ಸೀರೆ ಬ್ಲೌಸ್ದು ವರ್ಕೆಲ್ಲ ಮಾಡ್ಸಿರ್ತೀನಿ, ನನ್ನ ಡಿಸೈನ್ ಎಲ್ಲ. ಸೊ ಅದನ್ನೆಲ್ಲ ತೋರಿಸ್ತೀನಿ. ನನ್ನ ಬ್ಲೌಸ್ ಕಲೆಕ್ಷನ್ಸ್ ಅಂತ ಆಗಿದೆ ಈ ವ್ಲಾಗು. ಆ್ಯಂಡ್ ಜೊತೆಗೆ ಈ ವಿಡಿಯೋ ಎಂಡ್ ತನಕ ನೋಡಿ. ಆ್ಯಂಡ್ ಯಾವ ಯಾವ ಬ್ಲೌಸ್ಗಳು ಮಸ್ಟ್ have ಬ್ಲೌಸ್ಗಳು ಅಂದರೆ ಈ ಕಲರ್ದು ಹಿಂಗಿರಬೇಕು, like so we can match for other sarees, ಅಂದರೆ ಕಾಂಟ್ರಾಸ್ಟಾಗಿ ಯಾವುದಕ್ಕಾದ್ರೂ ಮ್ಯಾಚ್ ಮಾಡ್ಬೋದು ಅಂತ ಎಲ್ಲ ತೋರಿಸ್ತೀನಿ. ಸೊ ಇವತ್ತು ಪ್ಲೇಸ್ ಚೇಂಜ್ ಆಗಿದೆ because ಎಷ್ಟೊಂದು ಬ್ಲೌಸ್ಗಳಿದೆ, ಎಲ್ಲ ಎತ್ಕೊಂಡು ನಾನು ಮೇಲ್ಗಡೆ ಹೋಗಿ ಕೆಳಗಡೆ ಬರೋದು ಕಷ್ಟ ಆಗುತ್ತೆ ಅಂತ. ಸೊ ಇಲ್ಲಿ ಕೂತ್ಕೊಂಡು ರೂಮಲ್ಲಿ ಮಾಡ್ತಾ ಇದ್ದೀನಿ. So let's get started. So ನಾನು ಫಸ್ಟು ತೋರಿಸೋ ಬ್ಲೌಸ್ಗಳು ವರ್ಕ್ ಬ್ಲೌಸ್ಗಳು ತೋರಿಸ್ತೀನಿ. ನಂದು ನನ್ನ ತಂಗಿದು ಇಬ್ಬರದು ತೋರಿಸ್ತೀನಿ. ಆ್ಯಂಡ್ ನಮ್ಮ ಅಮ್ಮಂದು ಒಂದು ಎರಡಿದೆ ಥ್ರೆಡ್ ವರ್ಕಲ್ಲಿ ಮಾಡಿರೋದು, ಸೊ ಅದನ್ನು ತೋರಿಸ್ತೀನಿ. ಆ್ಯಂಡ್ ಇನ್ನೊಂದೇನು ಅಂದರೆ ಸ್ವಲ್ಪ ನಿಮಗೆ ಆಟೋ ಸೌಂಡು ಗಾಡಿ ಸೌಂಡೆಲ್ಲ ಕೇಳಿಸ್ಬೋದು, ಪ್ಲೀಸ್ ಇಗ್ನೋರ್ because ಈಗ ಬಂತಲ್ಲ ರೂಮ್ ಪಕ್ಕನೇ ಲೈಕ್ ಮೇನ್ ರೋಡ್ ಬರುತ್ತೆ, ಸೊ ಅದಕ್ಕೋಸ್ಕರ ಸೌಂಡ್ ಕೇಳಿಸುತ್ತೆ. ನಾನು ಆದಷ್ಟು ಜೋರಾಗಿ ಮಾತಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಇವಾಗ ಫಸ್ಟು ನನ್ನ ಫಸ್ಟು ವರ್ಕ್ ಬ್ಲೌಸ್ನ ತೋರಿಸ್ತೀನಿ. ಇದು ಆಲ್ಮೋಸ್ಟ್ 15 to 16 years back ಹೊಲಿಸಿದ್ದು ಅಂತ ಅನಿಸುತ್ತೆ. ಸೊ ಅದನ್ನು ತೋರಿಸ್ತೀನಿ ಇವಾಗ. ಇದು ನಾನು ಅವಾಗ ತುಂಬ ಸಣ್ಣ ಇದೆ, ಇವಾಗಲೂ ಈ ಬ್ಲೌಸ್ ಇಡ್ಸಲ್ಲ ಅನಿಸುತ್ತೆ, ಮೇ ಬಿ ಒಳಗಡೆ ಎಲ್ಲ ಟಕ್ ತೆಗೆದೇ ಇಡ್ಸ್ಬೋದು. ಸೊ ಈ ಥರ ಇದೆ. ಇದು ಸ್ಲೀವ್ಸಿಗೆ ಈ ಥರ ಬರುತ್ತೆ ಆ್ಯಂಡ್ ವರ್ಕ್ ಈ ಥರ ಇದೆ. ಹಿಂದೆಗಡೆ ಹೀಗಿದೆ ಆ್ಯಂಡ್ ಮುಂದೆಗಡೆ ಹೀಗಿದೆ. ಸೊ ಇದು ಈ ಥರ ಇದೆ ವರ್ಕು. ಹಿಂದೆಗಡೆ ಶೇಪ್ ಆ್ಯಕ್ಚುಲಿ ಹೇಗಿದೆ ಅಂತ ಅಂದರೆ ಈ ಥರ ಇದೆ ನೋಡಿ. ನಾರ್ಮಲ್ you neck ಇದೆ ಅನಿಸುತ್ತೆ, ಎಸ್ ಯು ಇದೆ ಇದು. ಸೊ ಇದು ನನ್ನ ಫಸ್ಟ್ ಬ್ಲೌಸು. ಇದು ಯಾವುದೋ ಲಂಗ ದಾವಣಿಗೆ ಲಂಗಕ್ಕೆ ಅಂತ ಹೊಲಿಸಿದ್ದು, ಸೀರೆಗಲ್ಲ. ಸೊ ಇದು ನನ್ನ ಫಸ್ಟ್ ಬ್ಲೌಸು. ಇದು ಆ್ಯಕ್ಚುಲಿ 15 years back ಹೊಲಿಸಿದ್ದಲ್ಲ, ಸೊ ಅದಕ್ಕೆ ಸ್ವಲ್ಪ ವರ್ಕೆಲ್ಲ ಹಳೇದು ಇದೆ. ಆ್ಯಂಡ್ ಇನ್ನೊಂದು ಅಷ್ಟೇ ಕೂಡ ಇದು ಒಂದು ಆಲ್ಮೋಸ್ಟ್ 10 years back. But ಈ ಥರ ಸಿಂಪಲ್ ವರ್ಕ್ನ ನೀವು ಮಾಡಿಸ್ಕೋಬೋದು. ಹಿಂದೆಗಡೆ ಆ್ಯಕ್ಚುಲಿ ವೆಯ್ಟ್, ಹಾಂ ಹಿಂದೆಗಡೆ ಹೀಗಿದೆ ಡಿಸೈನು, ಬ್ಲೌಸ್ ಡಿಸೈನ್ ಹೀಗಿದೆ ಆ್ಯಂಡ್ ವರ್ಕ್ ಈ ಥರ ಇದೆ. ಆ್ಯಂಡ್ ಮುಂದೆನೂ ಕೂಡ ಸೇಮ್ ವರ್ಕೇ ಇರೋದು. ಸೊ ಈ ಬ್ಲೌಸ್ಗೇನು ಜಾಸ್ತಿ ಇದು ಮಾಡ್ಸೋಕೆ ಹೋಗಿಲ್ಲ. ಆ್ಯಂಡ್ ಇಲ್ಲಿ ಆಲ್ ಓವರ್ ಬಾಡಿಗೆಲ್ಲ ಹಿಂಗೆ ಬುಟ್ಟ ಬುಟ್ಟ ನಾರ್ಮಲ್ ಬುಟ್ಟ ಥರ ಇದೆ. ತೀರಾ ಇದಕ್ಕೇನು ಜಸ್ಟ್ ಗ್ರ್ಯಾಂಡಾಗಿ ಮಾಡ್ಸೋಕೆ ಹೋಗಿಲ್ಲ. ಸೊ ಈ ಬ್ಲೌಸ್ ಈ ಥರ ಇದೆ ಆ್ಯಂಡ್ ಹಿಂದೆ ಈ ಥರ ಇದೆ. ಇದು ಸಿಲ್ಕ್ ಸ್ಯಾರಿ ಬ್ಲೌಸು. ಇದು ನನ್ನ ಫಸ್ಟ್ ಸಿಲ್ಕ್ ಸ್ಯಾರಿ ನಮ್ಮಮ್ಮ ಕೊಡಿಸಿದ್ದು. ಸೊ ಅದ್ರದ್ದು ಬ್ಲೌಸ್ ಇದು. ಆ್ಯಂಡ್ ನನಗೆ ಒಂದು ಕ್ರೀಮ್ ಆಫ್ ವೈಟಲ್ಲಿ ಒಂದು ಬ್ಲೌಸ್ ಬೇಕಿತ್ತು. ಸೊ ನಂಗೆ ಅದು ತುಂಬ ಆಸೆ ಇತ್ತು. ಸೊ ಇದನ್ನು ಹೊಲಿಸಿದೆ ನಾನು, 2 years ಆಯಿತು. ಇದೇ ನನ್ನ ಫಸ್ಟ್ ಗ್ರ್ಯಾಂಡಾಗಿರೋದು ಬ್ಲೌಸ್ ಅಂದರೆ ಇದೆ. ಸೊ ವರ್ಕ್ ಈ ಥರ ಇದೆ ಸ್ಲೀವ್ಸಲ್ಲಿ.
ಸೊ ಹಿಂಗಿದೆ. ಆ್ಯಂಡ್ ಬಾಡಿಗೆಲ್ಲ ಈ ಥರ ಗೋಲ್ಡಲ್ಲೇ ಬುಟ್ಟ ಬುಟ್ಟ ಕೊಡಿಸಿದ್ದೀನಿ. ಆ್ಯಂಡ್ ಮುಂದೆನೂ ಕೂಡ ಸೇಮ್ ಹಂಗೆ ಇದೆ ನೋಡಿ. ಒಂದು ಸೈಡ್ ಮಾತ್ರ ಈ ಥರ ಹಿಂಗೆ ಕೊಡಿಸಿದ್ದೀನಿ. ಹಿಂದೆಗಡೆ ಡಿಸೈನ್ ಹೀಗಿದೆ. ವೈಟ್. ಸೊ ಹೀಗಿದೆ ಹಿಂದೆ ಡಿಸೈನು, ಎರಡು ಈ ಥರ ಇದೆ, you can see. So ಇಲ್ಲಿ ಇದನ್ನು ಹಾಕ್ಸಿದ್ದೀನಿ ಗುಂಡಿ. ಸೊ ಈ ಥರ ಹಿಂಗೆ ಕಾಣುತ್ತೆ ಹಿಂದೆಗಡೆ ಬ್ಲೌಸ್ ಡಿಸೈನು. ಆ್ಯಂಡ್ ಸ್ಲೀವ್ಸ್ ಇದು 3/4 ಹೊಲ್ಸಿರೋದು. ಸೊ ನನಗೆ ಇಲ್ಲಿ ತನಕ ಈಗ ಇದು ಎಷ್ಟು ಹಾಕಿದ್ದೀನಿ ಹಂಗಿದೆ, ಬಟ್ ಇಲ್ಲಿ ಸ್ವಲ್ಪ ಲೂಸ್ ಕೊಡ್ಸಿದ್ದೀನಿ because ಇದು ಇಲ್ಲಿ ವರ್ಕ್ ಇರೋದ್ರಿಂದ ಹಿಂಗೆ ಟೈಟ್ ಆಗುತ್ತೆ ಅಂತ. ಬಟ್ ಈ ಒಂದು ಬ್ಲೌಸು ತುಂಬ ತುಂಬ ಅಂದರೆ ತುಂಬ ಸೀರೆಗಳಿಗೆ ಮ್ಯಾಚ್ ಮಾಡಿ, ಯಾವ ಸೀರೆಗೆ ಬೇಕಾದ್ರೂ ಮ್ಯಾಚ್ ಮಾಡ್ಬೋದು. ಸೊ ಇದಿಷ್ಟು ಗ್ರ್ಯಾಂಡಾಗಿ ಹೊಲ್ಸಿರೋದಕ್ಕೂ ನಂಗೆ ಉಪಯೋಗ ಇದೆ, ಯಾಕಂದರೆ ಎಲ್ಲ ಸೀರೆಗೂ ಹಾಕೋಬೋದು ಆ್ಯಂಡ್ ವೇಸ್ಟ್ ಆಗಲ್ಲ, ಈ ವರ್ಕು ವೇಸ್ಟ್ ಆಗಲ್ಲ, ಈ ಕಲರ್ ಬ್ಲೌಸು ವೇಸ್ಟ್ ಆಗಲ್ಲ. ಸೊ ಇದು ನನ್ನ ಫೇವ್ರೆಟೇ ಅಂತ ಅನ್ಬೋದು. ನಮ್ಮ ಅಕ್ಕನ ಮದುವೆಲಿ ಹೊಲ್ಸಿದ್ದು. ಇದು ಥ್ರೆಡ್ ವರ್ಕಲ್ಲಿ ಬರುತ್ತೆ ಸ್ವಲ್ಪ. ಇದು ಅವಾಗ ಲಾಕ್ಡೌನ್ ಟೈಮು ಸ್ವಲ್ಪ ಜಾಸ್ತಿ ಯಾರೂ ಹೊಲ್ಸ್ಕೊಡೋಕ್ಕೆಲ್ಲ ಇರಲಿಲ್ಲ, ಇಲ್ಲೇ ನಮ್ಮ ತಿಪ್ಟೂರಲ್ಲೇ ಹೊಲ್ಸಿದ್ದು. ಸೊ ಅವಾಗ ಎಮರ್ಜೆನ್ಸಿಗೆ ಹೆಂಗಿತ್ತು ಹಾಗೆ ಹೊಲ್ಸಿರೋದು. ಸೊ ಈ ಥರ ವರ್ಕ್ ಇದೆ ಇನ್ನು ಮುಂದೆಗಡೆ ಬ್ಲೌಸ್ ಹಿಂಗಿದೆ. ಆ್ಯಂಡ್ ಕೆಳಗಡೆ ಇಲ್ಲಿ ಸ್ಲೀವ್ಸಿಗೆ ಈ ಥರ ಕೊಡಿಸಿದ್ದೀನಿ, ಸ್ವಲ್ಪ ಹಿಂಗೆ ಕಾಣಲಿ ಅಂತ. ಇಲ್ಲೆಲ್ಲ ಏನು ವರ್ಕ್ ಮಾಡ್ಸೋಕೆ ಹೋಗಲ್ಲ because ಇದು ಆಲ್ರೆಡಿ ಗ್ರ್ಯಾಂಡ್ ಇದೆ. ಇಲ್ಲಿ ಸ್ಮಾಲ್ ಸ್ಮಾಲ್ ಹಿಂಗೆ ಥ್ರೆಡ್ ವರ್ಕಲ್ಲಿ ಹಿಂಗೆ ಬುಟ್ಟ ಬುಟ್ಟ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿನೂ ಕೂಡ ಹಿಂಗೆ ಮಾಡಿದ್ದಾರೆ. ಹಿಂದೆಗಡೆ ಆ್ಯಕ್ಚುಲಿ ಹೇಗಿದೆ ಅಂತ ಅಂದರೆ, ಸೊ ಹಿಂದೆಗಡೆ ಬ್ಯಾಕ್ ಈ ಥರ ಇದೆ ನನ್ನ ಡಿಸೈನು. ಇಲ್ಲೇನು ವರ್ಕೆಲ್ಲ ಏನೂ ಇಲ್ಲ, ಮುಂದೆ ಮಾತ್ರ ವರ್ಕ್ ಇದೆ. ಆ್ಯಂಡ್ ಈ ಬ್ಲೌಸ್ ಈ ಥರ ಇದೆ, ಫುಲ್ ಸಿಂಪಲ್ ಈ ಥರ ಇದೆ thread. Coming to next blouse, ಇದು ನನ್ನ ಕಸಿನ್ ಮದುವೆಗೆ ಹೊಲ್ಸಿದ್ದು. ಇದು ಸಿಲ್ಕ್ ಸ್ಯಾರಿ ಬ್ಲೌಸೆ. ಸೊ ಮುಂದೆ ಯಾವ್ದು ಮುಂದೆ ಯಾವ್ದು ಹಿಂದೆ ಗೊತ್ತಾಗ್ತಿಲ್ವಲ್ಲ. ಓಕೆ, ಇದು ಮುಂದೆ. ಸೊ ಮುಂದೆ ಹೀಗಿದೆ. ಇಲ್ಲೂ ಅಷ್ಟೇ ಗೋಲ್ಡಲ್ಲಿ ಮಾಡಿಸಿದ್ದೀನಿ. ಇದು ಪೀಚ್ ಕಲರ್ ಬರುತ್ತೆ, ಸೀರೆನೂ ಸೇಮ್ ಕಲರ್ ಇದೆ. ಸೊ ಅದಕ್ಕೋಸ್ಕರ ಸೊ ವರ್ಕ್ ಈ ಥರ ಇದೆ. ಆ್ಯಂಡ್ ಬಾಡಿಗೆ ಈ ಥರ ಕೊಡಿಸಿದ್ದೀನಿ, ಬುಟ್ಟ ಬುಟ್ಟ ಈ ಥರ ಬುಟ್ಟ ಕೊಡಿಸಿದ್ದೀನಿ. ಆ್ಯಂಡ್ ಕೆಳಗಡೆ ಸ್ಲೀವ್ಸಿಗೆ ಈ ಥರ ಯು ಯು ಥರ ಡಿಸೈನ್ ಕೊಡಿಸಿದ್ದೀನಿ. ಆ್ಯಂಡ್ ಹಿಂದೆಗಡೆ ನಾರ್ಮಲ್ ವಿ ಥರ ಬರಂಗೆ ಇದು ಮಾಡಿದ್ದೀನಿ. ಈ ಥರ ಇದೆ ಈ ಬ್ಲೌಸು. ಆ್ಯಂಡ್ ಮುಂದೆ ಈ ಮೈಸೂರು ಕ್ರೇಪ್ ಸಿಲ್ಕ್ ನಾನೊಂದು ತೊಗೊಂಡಿದ್ದೆ. ಸೊ ಅದು ನಮ್ಮ ಅಣ್ಣಂದು, ಅದೇ ನನ್ನ ಕಸಿನ್ದು ಚಪ್ಪಲಿ ಶಾಸ್ತ್ರಕ್ಕೆ ಎಲ್ಲರೂ ನಾವು ಕಸಿನ್ಸು ಮೈಸೂರು ಕ್ರೇಪ್ ಸಿಲ್ಕ್ ಹಾಕೊಳ್ಳೋಣ ಅಂತ ಡಿಸೈಡ್ ಮಾಡಿದ್ವಿ. ಸೊ ಅದಕ್ಕೆ ನಾನು ಹೊಲ್ಸಿದ್ದು ಈ ಬ್ಲೌಸು. ಸೊ ಸ್ಲೀವ್ಸ್ ಈ ಥರ ಬರುತ್ತೆ. ಇಲ್ಲಿ ಆ್ಯಕ್ಚುಲಿ ಬಾರ್ಡರ್ ಇದೆ, ಈ ಥರ ಕೊಟ್ಟಿದ್ದಾರೆ. ಅದು ಸ್ವಲ್ಪ ಉದ್ದ ಮಾಡಿ ಈ ಥರ ಹಿಂಗೆ ವರ್ಕ್ ಮಾಡಿದ್ದಾರೆ. ಜಸ್ಟ್ ಲೈನ್ ಬಂದ್ಬಿಟ್ಟು ಮಧ್ಯದಲ್ಲಿ ಹಿಂಗೆ ಬುಟ್ಟ ಮುಟ್ಟ. ಆ್ಯಂಡ್ ಇಲ್ಲೂ ಅಷ್ಟೇ. ಆ್ಯಂಡ್ ಮುಂದೆಗಡೆ ಹಿಂಗಿದೆ ಡಿಸೈನ್. ಆ್ಯಂಡ್ ಬಟ್ ಹಿಂದೆಗಡೆ ನಾನು ನನ್ನ ಸೀರೆ ಕಲರ್ ಏನಿತ್ತು ಆ ಕಲರ್ಗೆ ನೆಟ್ ಹಾಕ್ಸ್ಬಿಟ್ಟು ಹಿಂದೆನೂ ಲೈಕ್ ಇಲ್ಲಿ ಸ್ಲೀವ್ಸಲ್ಲಿ ಏನಿದೆ ವರ್ಕು ಹಿಂದೆನೂ ಹಾಗೆ ವರ್ಕ್ ಮಾಡಿದ್ದಾರೆ. ಸೊ ಇದು ನನ್ನ ಫೇವ್ರೆಟ್ ಬ್ಲೌಸ್, ನನಗೆ ಇದು ತುಂಬ ಅಂದರೆ ತುಂಬ ಇಷ್ಟ. ಸೊ ಇದು ಹೀಗಿದೆ, ಇದು ಸಿಂಪಲ್ ವರ್ಕ್ ಇದೆ ಆ್ಯಂಡ್ ಜಾಸ್ತಿ ಗಾಡಿ ಗಾಡಿ ಮಾಡಿಲ್ಲ. So this is my another blouse. So ಈ ಥರ ಇದೆ ಇದು. ಇವಾಗ ತೋರಿಸ್ತಿರೋ ಸೀರೆದು ಯಾವುದು ಒಂದು ಬ್ಲೌಸ್ ನನ್ನ ತಂಗಿದು. ಆ್ಯಕ್ಚುಲಿ ಒಂದು ರಾಯಲ್ ಬ್ಲೂ ಆ್ಯಂಡ್ ಸಿಲ್ವರಲ್ಲಿ ಸೀರೆ ಇತ್ತು. ಸೊ ಅದು ಆ ಸೀರೆ ನಮ್ಮಮ್ಮ ಅದಕ್ಕೆ ಬ್ಲೌಸ್ ಹೊಲ್ಸ್ಕೊತೀನಿ ಅಂದಿದ್ದು. ಸೊ ಇವಳು ಅದಕ್ಕೆ ಕಾಂಟ್ರಾಸ್ಟಾಗಿ ಒಂದು ಬ್ಲೌಸ್ ಹೊಲ್ಸ್ಕೋಬೇಕಲ್ಲ, ಸೊ ಸಿಲ್ವರಲ್ಲಿ ಹೊಲ್ಸಿದ್ಲು, ಇದೆಲ್ಲದಕ್ಕೂ ಮ್ಯಾಚ್ ಆಗುತ್ತೆ ಅಂತ. ಬಟ್ ಬ್ಲೂ ಅಲ್ಲಿ ವರ್ಕ್ ಮಾಡಿಸಿದ್ದಾಳೆ, ಬಟ್ ಬೇರೆ ಯಾವುದಕ್ಕಾದ್ರೂ ಹಾಕೋಬೋದು ಅಂತ ಈ ಥರ ಇದೆ ವರ್ಕು. ಸೊ ಇದು ಫುಲ್ ಗ್ರ್ಯಾಂಡ್ ಇದೆ, ಈ ಥರ ಇದೆ. ಆ್ಯಂಡ್ ಹಿಂದೆಗಡೆ ಬಂದು ತೋರಿಸ್ತೀನಿ. ಸೊ ಹಿಂದೆಗಡೆ ಈ ಥರ you like Oval ಥರ ಇದೆ. ಆ್ಯಂಡ್ ಇಲ್ಲಿ ಬಾಡಿಗೆಲ್ಲ ಥ್ರೆಡ್ ವರ್ಕಲ್ಲಿದೆ. ಆ್ಯಂಡ್ ಹಿಂದೆ ಮುಂದೆ ಮಾತ್ರ ಈ ಥರ ಸ್ಟೋನ್ ವರ್ಕ್ ಈ ಥರ ಮಾಡಿಸಿರೋದು. ಸೊ ಹಿಂದೆಗಡೆ ಈ ಥರ ಇದೆ ಆ್ಯಂಡ್ ಮುಂದೆ ಹೀಗಿದೆ. ಇದೊಂದು ಸಿಲ್ವರ್ ಬ್ಲೌಸು. ಸೊ ಇದಕ್ಕೆ ಬೇರೆದಕ್ಕೂ ಮ್ಯಾಚ್ ಮಾಡ್ಬೋದು ಬ್ಲೂ ಸ್ಯಾರೀಸ್ಗೆ ಅಂತ ಇವಳು ಹಿಂಗೆ ಹೊಲ್ಸ್ಕೊಂಡ್ಲು. ಇವಳು ಮಿಸ್ ಆಗಿ ಇದೇ ಕಲರಲ್ಲಿ ಇದೇ ವರ್ಕು ಎರಡು ಬ್ಲೌಸ್ ಹೊಲ್ಸ್ಬಿಟ್ಟಿದ್ದಾಳೆ, ಯಾಕಂದ್ರೆ ಈ ಬ್ಲೌಸ್ ಹೊಲ್ಸಿರೋದೇ ಮರ್ತೋಗ್ಬಿಟ್ಟಿದ್ಲು. ಸೊ ಇವಳು ಇದನ್ನು ಈ ಒಂದು ಪರ್ಟಿಕ್ಯುಲರ್ ಬ್ಲೌಸ್ ಲಂಗ ದಾವಣಿಗೆನೆ ಹೊಲ್ಸಿದ್ದು. ಸೊ ಇದು ತುಂಬ ಗ್ರ್ಯಾಂಡ್ ಇದೆ. ಸೊ ಮುಂದೆ ಹೀಗಿದೆ, ಈ ಥರ ಇದೆ ನೋಡಿ, ಫುಲ್ ಬುಟ್ಟ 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 ಈ ಥರ ಇದೆ. ಆ್ಯಂಡ್ ಹಿಂದೆನೂ ಕೂಡ ಈ ಥರ ಇದೆ ಇದು ಬ್ಲೌಸು. ಸೊ ಫುಲ್ ಹಿಂಗ್ ವರ್ಕ್ ಇದೆ. ಆ್ಯಂಡ್ ಈ ಒಂದು ಗ್ರೀನ್ ಬ್ಲೌಸ್ ಬೇಜಾನ್ ಸೀರೆಗೆ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡ್ಬೋದು. ಸೊ ಅವಳು ಇದನ್ನು ಕೂಡ ಯಾವುದಾದ್ರೂ ಹಳೆ ಸೀರೆಗಳಿಗೆಲ್ಲದಕ್ಕೂ ಮ್ಯಾಚ್ ಮಾಡ್ಬೋದು ಅಂತ ಈ ಒಂದು ಬ್ಲೌಸ್ ಗ್ರ್ಯಾಂಡಾಗಿ ಮಾಡಿಸಿದ್ದು, because ಉಪಯೋಗ ಆಗುತ್ತೆ ಅಂತ. ಸೊ ಇನ್ನೊಂದು ಬ್ಲೌಸ್ ಬಂದ್ಬಿಟ್ಟು ಇದು ಲಾಕ್ಡೌನಲ್ಲೇ ನಮ್ಮ ಅಕ್ಕಂದು ಎಂಗೇಜ್ಮೆಂಟ್ ಇತ್ತು. ಸೊ ನನ್ನ ಹತ್ರ ಒಂದು ಪಿಂಕ್ ಸ್ಯಾರಿ ಇತ್ತು, ಅದು ನನ್ನ ಫಸ್ಟ್ ಒಂದು ಸಿಲ್ಕ್ ಸ್ಯಾರಿ, ನನ್ನ ದುಡ್ಡಿಂದ ತೊಗೊಂಡಿರೋ ಸ್ಯಾರಿದು ಬ್ಲೌಸ್ ಇದು. ಸೊ ಇದು ಪಿಂಕ್ ಸ್ಯಾರಿ ಅಲ್ಲ, ಪೀಚು ಅಲ್ಲ ಪಿಂಕು ಅಲ್ಲ, ಸಿಲ್ವರ್ ಇತ್ತು. ಸೊ ಹಿಂಗೆ ಹೊಲ್ಸಿದ್ದೀನಿ, ಜಸ್ಟ್ ಹಿಂಗೆ ಸಿಲ್ವರ್ ಬುಟ್ಟ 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 ಅಷ್ಟೇ, ಇನ್ನೇನು ಲೈಕ್ ಎಕ್ಸ್ಟ್ರಾ ಇಲ್ಲ. ಆ್ಯಂಡ್ ಇದು ಮುಂದೆ ಏನಾಯಿತು, ಎಸ್ ಮುಂದೆಗಡೆನೂ ಹೀಗಿದೆ. ಆ್ಯಂಡ್ ಸ್ಲೀವ್ಸ್ಗೂ ಹಿಂಗೆ ಬಂದಿದೆ. ಆ್ಯಂಡ್ ಹಿಂದೆಗಡೆ ಈ ಥರ ಇದೆ. ಹಿಂಗೆ ಉಲ್ಟಾ ವಿ ಬಂದ್ಬಿಟ್ಟು ಇಲ್ಲಿ ಎರಡು ಹಿಂಗೆ ಬರೀ ಟೈಯಿಂಗ್ ಥರ ಮಾಡಿಸಿದ್ದೀನಿ. ಸೊ ಇದೊಂದು ಬ್ಲೌಸ್ ಇದೆ, ಹೀಗಿದೆ ಈ ಬ್ಲೌಸು.
ಆ್ಯಂಡ್ ಇದು ಒಂದು ಬ್ಲೌಸು, ಇದನ್ನು ಕೂಡ ಎಷ್ಟೊಂದು ಸೀರೆಗೆ ಬೇಕಾದ್ರೆ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡ್ಕೋಬೋದು. ಆ್ಯಂಡ್ ನೆಕ್ಸ್ಟ್ ಬ್ಲೌಸ್ ಬಂದ್ಬಿಟ್ಟು ಥ್ರೆಡ್ ವರ್ಕ್. ಈಗೆಲ್ಲ ಫುಲ್ ಸ್ಟೋನ್ ವರ್ಕಿಂದ ನೋಡಿದೆ, ಈಗ ಥ್ರೆಡ್ ವರ್ಕಿಂದ ತೋರಿಸ್ತೀನಿ. ಇದು ನಮ್ಮ ಅಮ್ಮಂದು. ಇನ್ನೊಂದು ಬ್ಲೌಸ್ ಇದೆ, ಅದು ನಂಗೆ ಸಿಗ್ತಾ ಇಲ್ಲ. ಅದೊಂದು ಬರೀ ಇಲ್ಲಿ ಮಾತ್ರ ಬರುತ್ತಲ್ಲ ವರ್ಕು, ಆ ಥರ. ಈ ಒಂದು ಮೈಸೂರು ಕ್ರೇಪ್ ಸಿಲ್ಕ್ದೇನೆ ಇದು. ಸೊ ಈ ಥರ ಇದೆ ಇದು work, just simple and very simple work. Thread ವರ್ಕಲ್ಲಿ ಹಿಂಗೆ ಮಿಷಿನ್ ವರ್ಕ್ ಅಂತಾರಲ್ಲ, ಸೊ ಥ್ರೆಡ್ ವರ್ಕೇ ಅಂತಿದ್ದೀವಿ, ಮಿಷಿನ್ ವರ್ಕ್ ಅಂತಾರಲ್ಲ, ಸೊ ಇದು ಮಿಷಿನ್ ವರ್ಕ್ ಬರುತ್ತೆ, ಈ ಥರ ಇದೆ. ಆ್ಯಂಡ್ ಮುಂದೆ ನಾರ್ಮಲ್ ಏನೂ ಇಲ್ಲ, ಜಸ್ಟ್ ಹಿಂಗಿದೆ. ಮುಂದೆ ಏನು ವರ್ಕ್ ಮಾಡಿಸಿಲ್ಲ, ಪ್ಲೈನ್ ಇದೆ. ಇಲ್ಲೊಂದು ಸುಮ್ಮನೆ ಒಂದು ಸಣ್ಣದು ಈ ಥರ ಮಾಡಿಸಿದ್ದಾರೆ. ಆ್ಯಂಡ್ ಈ ಥರ ಇದೆ. ಇದು ನಮ್ಮ ಮುಂದು. ಈ ಒಂದು ಬ್ಲೌಸ್ ನಮ್ಮಮ್ಮ ಇದು ವರ್ಕ್ ಚೆನ್ನಾಗಿದೆ ಅಂತ, ಇದು ಮೆಟೀರಿಯಲ್ಲು. ಸೊ ಮೆಟೀರಿಯಲ್ ತೊಗೊಂಡು ಇದನ್ನು ಹೊಲಿಸಿದ್ದು, because ಇದು ವರ್ಕ್ ಚೆನ್ನಾಗಿದೆ ಆ್ಯಂಡ್ ತುಂಬ ಸೀರೆಗೆಲ್ಲ ಮ್ಯಾಚ್ ಮಾಡ್ಬೋದು. ಪ್ಲೈನ್ ಸೀರೆ ಆಗಿರಲಿ ಅಥವಾ ಬೇರೆ ಏನಕ್ಕಾರ ಆಗಿರಲಿ, ಸೊ ಇದು ಮ್ಯಾಚ್ ಮಾಡ್ಬೋದು ಅಂತ ಈ ಸೀರೆ ಬ್ಲೌಸ್ ಇದನ್ನು ಹಿಂಗೆ ಹೊಲಿಸಿದ್ದಾರೆ. ಸೊ ಇದು ಗ್ರೀನ್ ಆಗಲಿ, ಪಿಂಕ್ ಆಗಲಿ, ರೆಡ್ ಆಗಲಿ, ಆರೆಂಜ್ ಆಗಲಿ, ಎಲ್ಲ ಸೀರೆಗೂ ಇದನ್ನು ಮ್ಯಾಚ್ ಮಾಡ್ಬೋದು. ಹೇಳಿದ್ನ ಆಫ್ ವೈಟ್ ಸ್ಯಾರಿ ಕಲರ್ ಇರುತ್ತಲ್ಲ ಬ್ಲೌಸು, ಸೊ ಅದೆಲ್ಲದಕ್ಕೂ ಕೂಡ ಮ್ಯಾಚ್ ಮಾಡ್ಬೋದು. ಆ್ಯಂಡ್ ನಮ್ಮ ಮುಂದೆ ತುಂಬ ಅಂದರೆ ತುಂಬ ಬ್ರೊಕೆಟ್ ಬ್ಲೌಸ್ಗಳಿದೆ, ಎಲ್ಲದೂ ತೋರಿಸ್ತಿಲ್ಲ. ಮೇ ಬಿ ಇದು ವಿಡಿಯೋ ಲಾಂಗ್ ಆಗುತ್ತೆ, ಅದು ಬರೀ ಬ್ರೊಕೆಟಿಂದ ಬ್ಲೌಸ್ಗಳು ತೋರಿಸ್ಬೇಕು ಕಲೆಕ್ಷನ್ಸ್ ಅಂದರೆ ತೋರಿಸ್ತೀನಿ. ಆ್ಯಂಡ್ ಈ ಒಂದು ಬ್ಲೌಸು ಅಷ್ಟೇ, ಇದನ್ನು ಕೂಡ ಮೆಟೀರಿಯಲ್ ತುಂಬ ಚೆನ್ನಾಗಿದೆ. ಇದನ್ನು ಕೂಡ ಮೈಸೂರು ಸ್ಯಾರಿ ಉದ್ಯೋಗದಲ್ಲಿ ತೊಗೊಂಡಿದ್ದು, ವೆರಿ ವೆರಿ ಲಾಂಗ್ ಬ್ಯಾಕ್. ಈ ಬ್ಲೌಸನ್ನು ಕೂಡ ತುಂಬ ಸೀರೆಗಳಿಗೆ ಮ್ಯಾಚ್ ಮಾಡ್ಬೋದು, ಎಷ್ಟೊಂದು ಸೀರೆಗಳು ಮ್ಯಾಚ್ ಮಾಡ್ಬೋದು. ನಾನು ಹಾಕ್ಕೊಂಡಿದ್ದೀನಿ ಈ ಬ್ಲೌಸು. ಈವನ್ ನನ್ನ ಆನ್ಲೈನ್ ಕಸ್ಟಮರ್ ಒಬ್ಬರು ಇದ್ದಾರೆ. ಸೊ ನಾನು ಒಂದು ಸತಿ ರೀಲ್ ಮಾಡಬೇಕಾದ್ರೆ ಯಾವುದಕ್ಕೂ ಹಾಕೊಂಡಿದ್ದೆ. ಸೊ ಅವಾಗ ಕೇಳಿದ್ರು ಇದೆಲ್ಲಿ ತೊಗೊಂಡಿದ್ದು, ಬ್ಲೌಸ್ ತುಂಬ ಚೆನ್ನಾಗಿದೆ ಅಂತ. ಸೊ ಇದೊಂದು ಬ್ಲೌಸ್ ಇದೆ. ಈ ವರ್ಕ್ ಸಿಲ್ಕ್ ಸ್ಯಾರಿ ವರ್ಕ್ ಬ್ಲೌಸ್ಗಳು ಬಿಟ್ಟರೆ ಇನ್ನೆಲ್ಲ ಎಲ್ಲ ಸ್ಯಾರಿಗೂ ಬ್ಲೌಸ್ ಹೊಲ್ಸಿದ್ದೀನಿ. ಆ್ಯಂಡ್ ಎಲ್ಲದಕ್ಕೂ ನಾನು ಏನು ವರ್ಕ್ ಮಾಡ್ಸೋಕೆ ಹೋಗಿಲ್ಲ, ನಾರ್ಮಲ್ ಸ್ಯಾರಿಗೆಲ್ಲ ವರ್ಕ್ ಮಾಡ್ಸೋಕೆ ಹೋಗಿಲ್ಲ. ಇನ್ನೊಂದು ಎರಡು ಸೀರೆ ಎಲ್ಲ ಪ್ಲೈನೇ ಇದೆ, ನಾನು ಯಾವುದೂ ಹೊಲ್ಸಿಲ್ಲ. ಅಂದರೆ ಹೊಲ್ಸಿದ್ದೀನಿ, ವರ್ಕ್ ಮಾಡಿಸಿಲ್ಲ. ನಾರ್ಮಲಾಗಿ ಹಿಂದೆಗಡೆ ಹೇಗೆ ಡೀಪ್ ಇದೆ ಆ ಥರ ಮಾಡಿಸಿ ಇಟ್ಟಿದ್ದೀನಿ. ಆ್ಯಂಡ್ ಏನಾರ ಬ್ರೊಕೆಟ್ದೇ ಬ್ಲೌಸ್ ಕಲೆಕ್ಷನ್ಸ್ ಬೇಕು ಅಂದರೆ ನೆಕ್ಸ್ಟ್ ಟೈಮ್ ಮಾಡ್ತೀನಿ, ಎಷ್ಟೊಂದಿದೆ. ಸೊ ಇದು ತುಂಬ ಲಾಂಗ್ ವಿಡಿಯೋ ಆಗುತ್ತೆ, ಇದೇ ಒಂದು 11 ನಿಮಿಷ ಆಗಿರ್ಬೋದು, ಲಾಂಗ್ ವಿಡಿಯೋ ಆಗುತ್ತೆ ಅಂತ ಇಷ್ಟನ್ನೇ ತೋರಿಸ್ತಿದ್ದೀನಿ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. And I hope you like this video. ಇದೇ ಥರ ಏನಾದ್ರು ವಿಡಿಯೋ ಬೇಕು ಅಂದರೆ ಕಮೆಂಟ್ ಹಾಕಿ, ಮಾಡ್ತೀನಿ. And please like, share and subscribe to my channel and bell ಐಕನ್ನ click ಮಾಡೋದು ಮರಿಬೇಡಿ. Thank you so much for watching. Bye bye.